Hi friends, welcome back to my channel. Friends, ನಿನ್ನೆ ನಮ್ಮ ಟೆಲಿಗ್ರಾಮ್ ಚಾನಲ್ನಲ್ಲಿ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಯ ಬಗ್ಗೆ ವಿಡಿಯೋ ಬೇಕಾ ಅಂತ ಪೋಲ್ನ ಕೇಳಿದ್ವಿ. ಸೊ 85% ಎಸ್ ಅಂತ ವೋಟ್ ಮಾಡಿದಿರಿ. ಸೊ ಅದಕ್ಕೆ ಈ ವಿಡಿಯೋದಲ್ಲಿ ಕಂಪಲ್ಸರಿ ಕನ್ನಡ ಪೇಪರ್ ಬಗ್ಗೆ ತಿಳಿಯೋಣ. ನೋಡಿ, ಇಲ್ಲಿ ಸ್ಕ್ರೀನಲ್ಲಿ ಕಾಣ್ತಿದೆಯಲ್ಲ, ಈ ರೀತಿ ನಿಮ್ಮ ಬುಕ್ಲೆಟ್ನ ಮುಂಭಾಗ ಇರುತ್ತೆ. ಈ ಕಡ್ಡಾಯ ಕನ್ನಡ ಪರೀಕ್ಷೆ 150 ಅಂಕಗಳಿಗೆ 1.5 ಗಂಟೆ ಸಮಯ ಕೊಟ್ಟಿರ್ತಾರೆ. ಇಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ನ ಫಿಲ್ ಮಾಡಿ ಮತ್ತು ಶೇಡ್ ಮಾಡಿ. ನೋಡಿ, ಇಲ್ಲಿ ಅಭ್ಯರ್ಥಿಯ ಸಹಿ ಅಂತ ಕೇಳ್ತಿದ್ದಾರೆ. ಇಲ್ಲಿ ನಿಮ್ಮ ಸಹಿಯನ್ನು ಹಾಕಿ. ಇವುಗಳಷ್ಟೇ ನಾವು ಫಿಲ್ ಮಾಡಬೇಕು. ನೋಡಿ, ಈ ಪ್ರಶ್ನೆ ಪತ್ರಿಕೆಯಲ್ಲಿ 12 ಪ್ರಶ್ನೆಗಳಿರುತ್ತೆ. ಒಟ್ಟು ಅಂಕ 150 ಇರುತ್ತೆ. ನಂತರ ಕೆಲವು ಇನ್ಸ್ಟ್ರಕ್ಷನ್ಗಳನ್ನು ಕೊಟ್ಟಿರ್ತಾರೆ, ಅದನ್ನು ಸರಿಯಾಗಿ ನೋಡ್ಕೊಳ್ಳಿ. ನೋಡಿ, ಒಂದನೇ ಪ್ರಶ್ನೆ, ಈ ಕೆಳಗಿನ ವಿಷಯವನ್ನು ಕುರಿತು 300 ಪದಗಳಿಗೆ ಮೀರದಂತೆ ಪ್ರಬಂಧ ರಚಿಸಿ. ನೋಡಿ, ಇದು 25 ಮಾರ್ಕ್ಸಿಗಿರುತ್ತೆ. ರೈತರ ಸಮಸ್ಯೆಗಳ ಬಗ್ಗೆ ಕೇಳಿದರೆ ನಿಮ್ಮ ಪೇಪರ್ನಲ್ಲಿ ಇದೇ ಕ್ವಶನ್ ರಿಪೀಟ್ ಆಗ್ಬೋದು, ಅಥವಾ ಪರಿಸರ ಸಂರಕ್ಷಣೆ, ಪರಿಸರ ಮಾಲಿನ್ಯ, ಸಾಮಾಜಿಕ ಪಿಡುಗುಗಳು, ಭ್ರಷ್ಟಾಚಾರ ಇವುಗಳ ಮೇಲೆ ಪ್ರಬಂಧನ ಕೇಳ್ಬೋದು. ಯಾವುದೇ ವಿಷಯಗಳ ಮೇಲೆ ಪ್ರಬಂಧ ಕೇಳಿದ್ರೂ ಪೀಠಿಕೆ, ವಿಷಯ ಮತ್ತು ಉಪಸಂಹಾರ ಈ ಮೂರು ಇರಬೇಕಾಗತ್ತೆ. ನೋಡಿ, ರೈತರ ಸಮಸ್ಯೆ ಬಗ್ಗೆ ಇಲ್ಲಿ ಕೇಳ್ತಾರೆ. ರೈತರ ಸಮಸ್ಯೆ ಬಗ್ಗೆ ಪೀಠಿಕೆ ಯಾವ ರೀತಿ ಬರಿಬೋದು ಅಂದರೆ, ರೈತರು ದೇಶದ ಬೆನ್ನೆಲುಬು, ದೇಶದ ಯಶಸ್ಸಿಗೆ ರೈತರ ಪಾತ್ರ ಬಹಳ ಮುಖ್ಯ, ಹಳ್ಳಿಗಳಲ್ಲಿ ಕೃಷಿ ಎನ್ನುವುದು ಹಲವಾರು ತಲೆಮಾರುಗಳಿಂದ ನಡೆಯುತ್ತಾ ಬಂದಿರುವ ಉದ್ಯೋಗ, ರೈತರು ಹಲವಾರು ಆರ್ಥಿಕ ಮತ್ತು ಪ್ರಾಕೃತಿಕ ಸಮಸ್ಯೆಗಳನ್ನು ಎದುರಿಸುತ್ತಾರೆ ಹಾಗೂ ಈ ರೀತಿಯ ಸಮಸ್ಯೆಗಳಿಂದ ರೈತ ತನ್ನ ಪ್ರಾಣವನ್ನು ಬಿಡುವ ಸ್ಥಿತಿಗೆ ತಲುಪುತ್ತಾನೆ. ಈ ರೀತಿ ನಿಮಗೆ ಯಾವ ವಿಷಯ ಕೊಟ್ಟಿರ್ತಾರೋ ಆ ವಿಷಯದ ಬಗ್ಗೆ ಸ್ವಲ್ಪ ಪೀಠಿಕೆಯನ್ನು ಬರೀಬೇಕಾಗತ್ತೆ. ನಂತರ ವಿಷಯ ಬರೆಯಿರಿ, ನಂತರ ಉಪಸಂಹಾರವನ್ನು ಬರೆಯಿರಿ. ಈ ರೀತಿಯ ಮೂರು ವಿಷಯಗಳನ್ನು 300 ಪದಗಳಲ್ಲಿ ಬರೆದ್ರೆ ನಿಮಗೆ 18ರಿಂದ 20 ಮಾರ್ಕ್ಸ್ ಬರುತ್ತೆ. ನೋಡಿ, ಈ ಪ್ರಬಂಧವನ್ನು ಬರೆಯೋಕ್ಕೆ 4ರಿಂದ 5 ಪೇಜ್ ಕೊಟ್ಟಿರ್ತಾರೆ. ನೆಕ್ಸ್ಟ್ ನೋಡಿ, ಎರಡನೇ ಪ್ರಶ್ನೆ, ಈ ಕೆಳಗಿನ ಗದ್ಯ ಭಾಗವನ್ನು ಗಮನವಿಟ್ಟು ಓದಿಕೊಂಡು ಕೊನೆಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ. ನೋಡಿ, ಇದಕ್ಕೆ 25 ಮಾರ್ಕ್ಸ್ ಇರುತ್ತೆ. ಕೆಲವೊಂದು ಸಲ ನಮಗೆ ಗೊತ್ತಿರುವಂಥ ಗದ್ಯ ಭಾಗವನ್ನು ಇಲ್ಲಿ ಕೊಟ್ಟಿರ್ತಾರೆ. ಸೊ ಆಗ ನಮಗೆ ತುಂಬ ಈಸಿ ಆಗುತ್ತೆ ಕ್ವಶನ್ ಆನ್ಸರ್ ಮಾಡೋದು. ನೋಡಿ, ಮೊದಲು ನೀವು ಈ ಥರ ಪ್ಯಾಸೇಜನ್ನ ಬರೀಬೇಕಾದ್ರೆ ಮೊದಲು ಕ್ವಶನ್ಗಳನ್ನು ಓದ್ಕೊಳ್ಳಿ. ಕ್ವಶನ್ಗಳನ್ನು ಓದಿದ ಮೇಲೆ ಸರಿಯಾಗಿ ಪ್ಯಾಸೇಜ್ನ ಓದಿ, ಆಗ ನೀವು ಈಸಿಯಾಗಿ ಕ್ವಶನ್ಗೆ ಆನ್ಸರ್ನ ಮಾಡ್ಬೋದು. ನೋಡಿ, 5 ಕ್ವಶನ್ ಇರುತ್ತೆ. ಒಂದು ಕ್ವಶನಿಗೆ 5 ಮಾರ್ಕ್ಸ್, ಟೋಟಲ್ 25 ಮಾರ್ಕ್ಸ್. ಇದಕ್ಕೆ ನೀವು ಸರಿಯಾಗಿ ಆನ್ಸರ್ನ ಮಾಡಿದ್ರೆ 20ರಿಂದ 22 ಮಾರ್ಕ್ಸ್ ನಿಮಗೆ ಬರ್ಬೋದು. ಇಲ್ಲಿ ಒಂದೊಂದು ಕ್ವಶನ್ಗೆ ಒಂದೊಂದು ಪೇಜ್ ಕೊಟ್ಟಿರ್ತಾರೆ.
ನೆಕ್ಸ್ಟ್ ಮೂರನೇ ಪ್ರಶ್ನೆ, ಸಂಕ್ಷಿಪ್ತ ಲೇಖನ, ಪ್ರಿಸೆ ರೈಟಿಂಗ್. ನೋಡಿ, ಪ್ರಿಸೆ ರೈಟಿಂಗ್ ಅಂದರೆ ದೊಡ್ಡ ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ, ಅದನ್ನು ನಾವು ಓದ್ಕೊಂಡು ಸ್ವಂತ ವಾಕ್ಯದಲ್ಲಿ ಚಿಕ್ಕದಾಗಿ 100 ಶಬ್ದಗಳಿಗೆ ಮೀರದಂತೆ ಅದನ್ನು ಬರೀಬೇಕಾಗತ್ತೆ. ನೋಡಿ, ಈ ಪ್ಯಾಸೇಜನ್ನ ನೋಡಿ. ಯುದ್ಧಗಳು ಮನುಷ್ಯನ ಅಸೂಯೆ ಪ್ರತೀಕ, ಅಧಿಕಾರದ ಲಾಲಸೆ, ಭೂ ಕಬಳಿಕೆ, ಸರ್ವಾಧಿಕಾರ, ಆರ್ಥಿಕ ಹಿಡಿತನ, ಗಡಿ ವಿವಾದ. ಇಲ್ಲಿ ಯುದ್ಧದ ಬಗ್ಗೆ ಹೇಳ್ತಾ ಇದ್ದಾರೆ. ಈ ಪ್ಯಾಸೇಜ್ನ ಪೂರ ಓದಿ ನಮ್ಮ ಸ್ವಂತ ವಾಕ್ಯದಲ್ಲಿ 100 ಶಬ್ದಗಳಿಗೆ ಮೀರದಂತೆ ನಾವು ಇದನ್ನು ಪ್ರಿಸೆ ರೈಟಿಂಗ್ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ಶೀರ್ಷಿಕೆ ನಾವು ಅಷ್ಟು ಪ್ಯಾಸೇಜ್ನ ಓದಿದ ಮೇಲೆ ನಮಗೆ ಆ ಪ್ಯಾಸೇಜಿಂದ ಏನು ಅರ್ಥ ಆಗುತ್ತೆ, ಇದಕ್ಕೆ ಯಾವ ಟೈಟಲ್ನ ಕೊಡ್ಬೋದು ಅಂತ ನಮಗೆ ಅನ್ಸುತ್ತಲ್ಲ, ಅದನ್ನು ಇಲ್ಲಿ ಟೈಟಲ್ ಅಂತ ಇದೆಯಲ್ಲ ಅಲ್ಲಿ ಬರಿಬೇಕಾಗತ್ತೆ. ನಂತರ ಈ ಪ್ಯಾಸೇಜ್ನಲ್ಲಿ ಏನಿದೆ ನಿಮ್ಮ ಸ್ವಂತ ವಾಕ್ಯದಲ್ಲಿ ಈ ಬಾಕ್ಸ್ಗಳಲ್ಲಿ ಬರಿಬೇಕಾಗತ್ತೆ. ಈ ಬಾಕ್ಸ್ಗಳಲ್ಲಿ ಪದಗಳನ್ನು ಬರೆದಾದ್ಮೇಲೆ ಉಪಯೋಗಿಸಿದ ಪದಗಳ ಸಂಖ್ಯೆಯನ್ನು ಈ ಬಾಕ್ಸಲ್ಲಿ ಬರೀಬೇಕಾಗತ್ತೆ. ನೀವು ಪೂರ ಪ್ಯಾಸೇಜನ್ನ ಓದಾದ್ಮೇಲೆ ಎಷ್ಟು ಚಿಕ್ಕದಾಗಿ ಪ್ರಿಸಿ ರೈಟಿಂಗ್ ಮಾಡೋಕ್ಕಾಗತ್ತೆ ಅಷ್ಟು ಚಿಕ್ಕದಾಗಿ ಮಾಡಿ, ಯಾಕಂದರೆ 100 ಪದಗಳಿಗೆ ಮೀರುವಂತಿಲ್ಲ ಅಂತ ಹೇಳಿದ್ದಾರೆ. ಸೊ ಅಷ್ಟರಲ್ಲೇ ಬರೀಬೇಕಾಗತ್ತೆ. ನೋಡಿ, ಈ ರೀತಿ 3ರಿಂದ 4 ಪೇಜ್ ಬಾಕ್ಸ್ಗಳ ರೀತಿಯಲ್ಲಿ ಕೊಟ್ಟಿರ್ತಾರೆ. ಹಾಗೆ ಕೊನೆಯಲ್ಲಿ ಉಪಯೋಗಿಸಿದ ಪದಗಳ ಸಂಖ್ಯೆಯನ್ನು ಬರೀಬೇಕಾಗತ್ತೆ. ಇದನ್ನು ನೆನಪಿಟ್ಕೊಳ್ಳಿ. ನೀವು A4 ಶೀಟನ್ನು ತೊಗೊಂಡು ಈ ರೀತಿ ಬಾಕ್ಸ್ಗಳನ್ನು ಹಾಕ್ಕೊಂಡು ಅದರಲ್ಲಿ ಬರೀರಿ, ಪ್ರಾಕ್ಟೀಸ್ ಮಾಡಿ. ಸೊ ಈಸಿ ಆಗುತ್ತೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಗದ್ಯ ಭಾಗವನ್ನು ಕನ್ನಡಕ್ಕೆ ಭಾಷಾಂತರಿಸಿ. ಇಂಗ್ಲೀಷ್ನಲ್ಲಿ ಪ್ಯಾಸೇಜ್ ಕೊಟ್ಟಿರ್ತಾರೆ, ಅದನ್ನು ನಾವು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಬೇಕು. ಇದಕ್ಕೆ 25 ಮಾರ್ಕ್ಸ್ ಇರುತ್ತೆ. ಇದನ್ನು ಎಲ್ಲರೂ ಈಸಿಯಾಗಿ ಮಾಡ್ತೀರಾ ಅಂದ್ಕೊತೀನಿ. ಆದರೆ ಕೆಲವರು ಸೆಂಟೆನ್ಸ್ ವೈಸ್ ಇಲ್ಲಿ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಆಗ ತಪ್ಪಾಗತ್ತೆ. ಇಲ್ಲಿ ನೀವು ಪೂರ ಒಂದು ಸ್ಟ್ಯಾಂಜನ ಓದಿ, science is developing day by day ಅಲ್ಲಿಂದ ಹಿಡಿದು ಮ್ಯಾನ್ ಮಾಸ್ಟರ್ ಆಫ್ ನೇಚರ್ ಅಲ್ಲಿವರೆಗೂ ಓದ್ಕೊಳ್ಳಿ. ಆಮೇಲೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಆಮೇಲೆ ನೀವು ಟ್ರಾನ್ಸ್ಲೇಟ್ ಮಾಡೋಕ್ಕೂ ಈಸಿ ಆಗುತ್ತೆ. ಚೆನ್ನಾಗಿ ಟ್ರಾನ್ಸ್ಲೇಟ್ ಮಾಡಿದ್ರೆ 20 ಮಾರ್ಕ್ಸ್ ಅಂತೂ ಬಂದೇ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಐದನೇದು ಪತ್ರಲೇಖನ, ಲೆಟರ್ ರೈಟಿಂಗ್. ನಿಮ್ಮನ್ನು ನೀವು XX ಎಂದು YY ಎಂಬ ಬಡಾವಣೆಯಲ್ಲಿ ZZ ಸ್ಥಳದಲ್ಲಿ ವಾಸಿಸಿರುವುದಾಗಿ ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿ ವಿದ್ಯುತ್ ಶಕ್ತಿಯ ಸಮಸ್ಯೆಯ ಕುರಿತು ಕಾರ್ಯನಿರ್ವಾಹಕ ಅಭಿಯಂತರರು, ವಿದ್ಯುತ್ ಸರಬರಾಜು ನಿಗಮ, ಬೆಂಗಳೂರು ಇವರಿಗೆ ಪತ್ರವನ್ನು ಬರೆಯಿರಿ. ನೋಡಿ, ಇಲ್ಲಿ ವಿಶೇಷ ಸೂಚನೆ ಕೊಟ್ಟಿದ್ದಾರೆ. ಇಲ್ಲೇನು ಕೊಟ್ಟಿದ್ದಾರೆ ಅಂದರೆ, ಯಾವುದೇ ಕಾರಣಕ್ಕೂ ನಿಮ್ಮ ಹೆಸರನ್ನು, ಒರಿಜಿನಲ್ ವಿಳಾಸವನ್ನು, ಸಹಿಯನ್ನು ಮಾಡುವಂತಿಲ್ಲ. ಮಾಡಿದ್ರೆ ಅದನ್ನು ಅನ್ಅಫಿಷಿಯಲ್ ಅಂತ ಪರಿಗಣಿಸಲಾಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಯಾರು ಕೂಡ ನಿಮ್ಮ ಒರಿಜಿನಲ್ ಹೆಸರು ಮತ್ತು ವಿಳಾಸವನ್ನು ಬರೀಬೇಡಿ. ನೋಡಿ, ಪತ್ರಲೇಖನದಲ್ಲಿ ಎರಡು ವಿಧ. ಒಂದು ವೈಯಕ್ತಿಕ ಪತ್ರಲೇಖನ, ಇನ್ನೊಂದು ವ್ಯವಹಾರಿಕ ಪತ್ರಲೇಖನ. ತಂದೆ, ತಾಯಿ, ಅಣ್ಣ, ತಮ್ಮ, ಫ್ಯಾಮಿಲಿ ಮೆಂಬರ್ಸಿಗೆ ಬರುವಂಥದ್ದು ವೈಯಕ್ತಿಕ ಪತ್ರಲೇಖನ. ಇನ್ನೊಂದು ವ್ಯವಹಾರಿಕ ಪತ್ರಲೇಖನ, ಪ್ರಿನ್ಸಿಪಲ್ಗೆ, ಮುಖ್ಯೋಪಾಧ್ಯಾಯರಿಗೆ, ವಿದ್ಯುತ್ ಶಕ್ತಿಯವರಿಗೆ, ರಸ್ತೆ ಸರಿ ಮಾಡಲು ಪಂಚಾಯಿತಿಗೆ, ಈ ರೀತಿಯ ಪತ್ರಗಳನ್ನು ನಾವು ವ್ಯವಹಾರಿಕ ಪತ್ರಗಳು ಅಂತ ಕರಿತೀವಿ. ಸೊ ಇಲ್ಲಿ ವ್ಯವಹಾರಿಕ ಪತ್ರವನ್ನು ನಾವು ಬರೀಬೇಕೀಗ.
ಈ ವ್ಯವಹಾರ ಪತ್ರಗಳಲ್ಲಿ ಮೊದಲು ಇಂದ ಇಲ್ಲಿ ನಾವು ನಮ್ಮನ್ನು XX ಅಂತ ಬರಿಬೇಕು. ನಂತರ ನಮ್ಮ ಬಡಾವಣೆಯನ್ನು YY ಅಂತ ಬರಿಬೇಕು. ನಂತರ ನಮ್ಮ ಸ್ಥಳವನ್ನು ZZ ಅಂತ ಬರಿಬೇಕು. ಯಾವ ರೀತಿ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಮೊದಲು ಇಂದ XXX YYY ZZZ, ನಂತರ ಗೆ ಕಾರ್ಯನಿರ್ವಾಹಕ ಅಭಿಯಂತರರು, ಬೆಂಗಳೂರು ವಿದ್ಯುತ್ ಸರಬರಾಜು ನಿಗಮ, ಬೆಂಗಳೂರು. ಯಾವುದೇ ವ್ಯವಹಾರಿಕ ಪತ್ರವನ್ನು ನಾವು ಬರೀಬೇಕಾದ್ರೆ ಮಾನ್ಯರೇ ಅಂತ ಬಳಸಬೇಕಾಗತ್ತೆ, ಇದನ್ನು ನೆನ್ಪಿಟ್ಕೊಳ್ಳಿ. ನಂತರ ವಿಷಯ ಬರಿಬೇಕು. ವಿಷಯ ಬರೆದ ಮೇಲೆ ಅದಕ್ಕೆ ಸಂಬಂಧಪಟ್ಟ ನಮ್ಮ ಸಮಸ್ಯೆಗಳನ್ನು ಅದರಲ್ಲಿ ಬರೀಬೇಕಾಗತ್ತೆ. ಎಲ್ಲ ಬರೆದಾದ ಮೇಲೆ ಕೊನೆಗೆ ತಮ್ಮ ವಿಶ್ವಾಸಿ XXX ಅಂತ ಬರೀರಿ. ಈ ರೀತಿ ನಿಮ್ಮ ಪತ್ರವನ್ನು ಬರೀರಿ. 8 ಇಲ್ಲ 9 ಮಾರ್ಕ್ಸ್ ಬಂದೇ ಬರುತ್ತೆ. ನಿಮಗೆ ಈ ಲೆಟರ್ ರೈಟಿಂಗ್ ಬೇಕು ಅಂದರೆ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಪ್ರೊವೈಡ್ ಮಾಡ್ತೀನಿ. ಸೊ ನಾನು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ನೆಕ್ಸ್ಟ್ ಆರನೇ ಪ್ರಶ್ನೆ, ಈ ಕೆಳಗಿನ ಗಾದೆಗಳಿಗೆ ಅರ್ಥ ಸ್ವಾರಸ್ಯವನ್ನು ವಿವರಿಸಿ. ನೋಡಿ, ಗಾದೆಗೆ ಅರ್ಥವನ್ನು ಬರೀಬೇಕು. ಎರಡು ಗಾದೆ ಇರುತ್ತೆ. ಒಂದು ಗಾದೆಗೆ 5 ಮಾರ್ಕ್ಸು, ಎರಡು ಗಾದೆಗಳಿಗೆ 10 ಮಾರ್ಕ್ಸ್ ಆಗುತ್ತೆ. ನೋಡಿ, ಗಾದೆಗಳ ವಿವರಣೆ ಕೊಟ್ಟಾಗ ಒಂದಲ್ಲ ಎರಡು ಸಲ ಸರಿಯಾಗಿ ಓದ್ಕೊಳ್ಳಿ. ಆಗ ನಿಮಗೆ ಗಾದೆ ಯಾವ ಥರ ಅರ್ಥ ಕೊಡುತ್ತೆ, ಯಾವ ವಿಚಾರದ ಬಗ್ಗೆ ಹೇಳುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ. ನಂತರ ಇದಕ್ಕೆ ವಿವರಣೆಯನ್ನು ಬರೀರಿ. ಕಮ್ಮಿ ಅಂದರೂ 5 ಮಾರ್ಕ್ಸಿಗೆ ಒಂದು ಗಾದೆನ 15ರಿಂದ 20 ಸಾಲುಗಳಲ್ಲಿ ಬರೀರಿ. ಮೊದಲು ಈ ಸೆಂಟೆನ್ಸ್ನ ಓದಿದ ಮೇಲೆ ನಿಮಗೇನು ಅರ್ಥ ಆಗುತ್ತೆ? ಕುಳಿತು ಉಣ್ಣುವವನಿಗೆ ಹೂಡಿಕೆ ಹೊನ್ನು ಸಾಲದು. ಸೊ ಅರ್ಥ ಅಂತ ಬರೆದು, ಮನೆಯಲ್ಲಿ ಕೂತು ಉಣ್ಣುವವನಿಗೆ ಎಷ್ಟು ನೀಡಿದರೂ ಕಮ್ಮಿನೇ. ಈ ರೀತಿಯ ಸರಿಯಾದ ಅರ್ಥವನ್ನು ಬರೆದು ನಂತರ ಸ್ವಾರಸ್ಯವಾಗಿ ವಿವರಣೆ ಮಾಡಬೇಕಾಗತ್ತೆ. ಹೀಗೆ ಎರಡೂ ಗಾದೆಗಳನ್ನು ಅರ್ಥ ಮತ್ತು ಸ್ವಾರಸ್ಯವಾಗಿ ವಿವರಿಸಬೇಕು. ನೆಕ್ಸ್ಟ್ ಏಳನೇ ಪ್ರಶ್ನೆ, ಈ ಕೆಳಗಿನ ನುಡಿಗಟ್ಟುಗಳ ಅರ್ಥ ವಿವರಿಸಿ, ಅವುಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಿ. ಈ ರೀತಿ ಎರಡು ಕ್ವಶನ್ನ ಕೇಳಿರ್ತಾರೆ. ಇದಕ್ಕೆ 3 3 ಮಾರ್ಕ್ಸು, ಎರಡು ಸೇರಿ 6 ಮಾರ್ಕ್ಸ್ ಇರುತ್ತೆ. ಇಲ್ಲಿ ಮೊದಲು ಮೊರೆ ಹೋಗು ಎಂಬ ಪದದ ಅರ್ಥವನ್ನು ಬರೀಬೇಕು. ಮೊರೆ ಹೋಗು ಅಂದರೆ ಸಹಾಯ ಪಡಿ. ಈ ರೀತಿಯಲ್ಲಿ ಬರೆದು ನಂತರ ಇದನ್ನು ನಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಬೇಕು. ಅಂದರೆ ನನಗೆ ಒಳ್ಳೆಯದಾಗಲಿ ಎಂದು ದೇವರಲ್ಲಿ ಮೊರೆ ಹೋದನು. ಈ ರೀತಿ ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸ್ಕೊಂಡು ಒಂದು ವಾಕ್ಯನ ರಚನೆ ಮಾಡಬೇಕಾಗತ್ತೆ. ಹೀಗೆ ಎರಡಕ್ಕೂ ಆನ್ಸರ್ ಮಾಡಿ. ನೆಕ್ಸ್ಟು ಎಂಟನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ 4 ಪ್ರಶ್ನೆ ಕೇಳಿರ್ತಾರೆ. ಎಕ್ಸಾಂಪಲ್ ಎ, ಕನ್ನಡದ ಮೊದಲ ಶಾಸನ ಯಾವುದು? ಹಲ್ಮಿಡಿ ಶಾಸನ. ಇಷ್ಟೇ, ಒನ್ ವರ್ಡಲ್ಲಿ ಆನ್ಸರ್ ಮಾಡಬೇಕು. ಇದರ 4 ಕ್ವಶನ್ ಕೇಳಿರ್ತಾರೆ, 4ಕ್ಕೂ ಆನ್ಸರ್ ಮಾಡಿ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಿಗೆ ತತ್ಸಮ ತದ್ಭವ ರೂಪವನ್ನು ಬರೆಯಿರಿ. ನೋಡಿ, ಇದರಲ್ಲಿ 5 ಮಾರ್ಕ್ಸ್ ಇರುತ್ತೆ. ನೀವು ಸರಿಯಾಗಿ ತತ್ಸಮ ತದ್ಭವ ನೋಡ್ಕೊಂಡು ಹೋದರೆ 5ಕ್ಕೆ 5 ಮಾರ್ಕ್ಸು ನೀವು ತೊಗೊಬೋದು.
ನೆಕ್ಸ್ಟ್ 10ನೇದು, ಈ ಕೆಳಗಿನವುಗಳನ್ನು ಬಿಡಿಸಿ ಬರೆಯಿರಿ. ಇದು ಕೂಡ 5 ಇರುತ್ತೆ. ನೋಡಿ, ಎ ನೋಡಿ, ಅಲ್ಲಿಗೊಯ್ಯದೆ, ಅಲ್ಲಿಗೆ ಪ್ಲಸ್ ಒಯ್ಯದೆ, ಈ ಥರ ಬರೀಬೇಕು ಆನ್ಸರ್ನ. ನೋಡಿ ನೆಕ್ಸ್ಟ್ ಬಿ ನೋಡಿ, ಬೆಟ್ಟದಾವರೆ, ಬೆಟ್ಟದ ಪ್ಲಸ್ ದಾವರೆ, ಇಷ್ಟೇ ಬರೀಬೇಕು. ಈ ರೀತಿಯಲ್ಲಿ 5ಕ್ಕೂ ಆನ್ಸರ್ ಮಾಡಿ. ನೆಕ್ಸ್ಟ್ 11ನೇ ಪ್ರಶ್ನೆ, ಈ ಕೆಳಗಿನವುಗಳಿಗೆ ಅರ್ಥ ಬರೆಯಿರಿ. ಇದು ಕೂಡ 5 ಇರುತ್ತೆ, ಒಂದೊಂದಕ್ಕೆ ಒಂದೊಂದು ಮಾರ್ಕ್ಸ್. ಸಂಕುಲ, ರವ, ಕಡಲು, ಈ ರೀತಿಯಲ್ಲಿ ಅದಕ್ಕೆ ಅರ್ಥನ ಬರೀಬೇಕು. ನೋಡಿ, ಕಡಲು ಅಂದರೆ ಸಮುದ್ರದ ತೀರ, ಇಷ್ಟು ಬರೆದ್ರೆ ಮುಗೀತು. ಹೀಗೆ 5ಕ್ಕೂ ಆನ್ಸರ್ನ ಮಾಡಿ. ನೆಕ್ಸ್ಟ್ ನೋಡಿ, ಈ ಕೆಳಗಿನವುಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಇದರಲ್ಲಿ 5 ಕ್ವಶನ್ ಇರುತ್ತೆ, 5ಕ್ಕೂ ಕೂಡ ಆಪೋಸಿಟ್ ವರ್ಡ್ ಬರೀಬೇಕು. ಎ ನೋಡಿ, ಉನ್ನತಿ, ಉನ್ನತಿಗೆ ಆಪೋಸಿಟ್ ವರ್ಡ್ ಅವನತಿ. ಈ ರೀತಿಯಲ್ಲಿ ಇಂಟು ಹಾಕಿ ಅವನತಿನ ಬರಿಬೇಕು. ಹಾಗೆ ನೆಕ್ಸ್ಟ್ ಬಿ, ಪುರಾತನ, ಇದಕ್ಕೆ ಆಪೋಸಿಟ್ ವರ್ಡ್ ನವೀನ. ಇಂಟು ಹಾಕಿಬಿಟ್ಟೆ ನವೀನ ಅಂತ ಬರೀಬೇಕು. ಇದನ್ನು ನೆನಪಿಟ್ಕೊಳ್ಳಿ. ಈ ರೀತಿ 5 ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಬರೆದ್ರೆ 5ಕ್ಕೆ 5 ಮಾರ್ಕ್ಸ್ ಕೂಡ ಬರುತ್ತೆ. ಹಾಗೆ ಕೊನೆಯಲ್ಲಿ ರಫ್ ನೋಟ್ನ ಕೊಟ್ಟಿರ್ತಾರೆ, ಒಂದು 5 ಪೇಜ್ ರಫ್ ನೋಟೇ ಇರುತ್ತೆ. ನೀವೇನಾದರೂ ರಫ್ ಆಗಿ ಬರೀಬೇಕಂದ್ರೆ ಇದರಲ್ಲಿ ಬರಿಬೋದು. ಇದಿಷ್ಟು ಸಿಂಪಲ್ ಆಗಿರುತ್ತೆ. ನೀವು ಒಂದೇ ಸಲ ಕಡ್ಡಾಯ ಕನ್ನಡ ಪರೀಕ್ಷೆ ಬರೆದ್ರೆ ಸಾಕು, ಪದೇ ಪದೇ ಬರೆಯೋ ಅವಶ್ಯಕತೆ ಇರಲ್ಲ. ಹಾಗಾಗಿ ನೀವು ಈ ಎಕ್ಸಾಮ್ನ ಚೆನ್ನಾಗಿ ಬರೀರಿ. CTI exam ಯಾರ್ಯಾರು ಬರೀತಿದ್ದೀರಾ ಅವರಿಗೆಲ್ಲರಿಗೂ ಆಲ್ the best. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.